ಈ ಸೂಪರ್ ಹೈವೇನೇ ಸೂಪರ್ ಸರಣಿ ಅಪಘಾತದ ಹೈವೇ ಇದು. ಇದು ಕಳಪೆ ಕಾಮಗಾರಿಯಿಂದ 10,000 ಕೋಟಿ ರೂಪಾಯಿ ಖರ್ಚು ಮಾಡಿ ಸರ್ಕಾರದ ದುಡ್ಡು ಅದು ನೀರಲ್ಲಿ ಹೋಮ ಆಗ್ತಾ ಇದೆ. ಮೊದಲೆಲ್ಲ 100ಕ್ಕಿಂತ ಹೆಚ್ಚು ಆಕ್ಸಿಡೆಂಟ್ಗಳಾಗ್ತಿತ್ತು. ಈ ಅಲೋಕ್ ಕುಮಾರ್ ಅವರು ಬಂದ ಮೇಲೆ ಸ್ವಲ್ಪ ಸ್ಪೀಡ್ ಬ್ರೇಕ್ ಮತ್ತು CC ಕ್ಯಾಮ್ರಾಗಳನ್ನು ಹಾಕಿ ರಸ್ತೆ ಸುರಕ್ಷತೆ ಕಡಿಮೆ ಆದಮೇಲೆ ಸ್ವಲ್ಪ ಸಾವು ನೋವು ಕಡಿಮೆ ಆಗಿತ್ತು. ಇವ್ರು ಏನಂದ್ರೆ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಹೈವೇಯಿಂದ ಎಕ್ಸಿಟ್ ಕೊಡುವಾಗ ನಾವೇನು ಸರ್ವಿಸ್ ರೋಡ್ ಕೊಡಬೇಕು, ಅದು ಸಮತಟ್ಟಿರ್ಬೇಕು. ನೋಡಿ, ಇಲ್ಲಿ ನಾವು ನಿಂತಿರೋ ಜಾಗದಲ್ಲಿ ಹಳ್ಳ ಗುಂಡಿ ಇದೆ.
ಅಣ್ಣ ಅಣ್ಣ
ಇದು ಸಾವಿಗೆ ಮತ್ತೆ ಅಪಘಾತಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಕಾರಣ ಆಗ್ತದೆ.
ನಾನು ಹಾಕ್ತೇನೆ.
ಇವರು ಕೇಂದ್ರ ಸರ್ಕಾರ ಗುಜರಾತ್ ಮತ್ತೆ ಮಹಾರಾಷ್ಟ್ರ ಗುತ್ತಿಗೆದಾರರುಗಳಿಗೆ ಕೆಲಸ ಕೊಡಬೇಕು ಅಂತ ಹೇಳಿ ಬಿಲ್ಡ್ ಕಾಯಿನ್ ಏನೋ ಬಿಲ್ಡ್ ಕಾಯಿನ್ ಅವ್ರಿಗೆ ಈ ಗುತ್ತಿಗೆದಾರನ ಕೊಟ್ಟಿದ್ರು.
ಒಂಚೂರು. ಮೇಲೆ
ಅವರು ಕಳಪೆ ಕಾಮಗಾರಿಗಳನ್ನ ಮಾಡಿ ಓಡೋಗಿದ್ದಾರೆ. ಈಗ ಅನ್ಕೇರಿ ಹತ್ರ ಅಂಡರ್ ಪಾಸ್ ಮಾಡಬೇಕು ಕೇಳಿದ್ರೆ ಗುತ್ತಿಗೆದಾರರು ಓಡೋಗಿದ್ದಾರೆ ಅಂತಾರೆ.
ಇದು ಯಾರ್ದು ಮೊಬೈಲ್ ಬರ್ತಾ ಇದೆ?
ನಮ್ಮ ಜನನೂ ಕೂಡ ಎಚ್ಚೆತ್ಕೋಬೇಕು.
ವಿನಿ
ಈ ರಸ್ತೆ ಅವರೇ ಓಡಾಡೋದು, ಅವ್ರಿಗೇನಾಗ್ತದೆ, ಇದು ಕೇವಲ ರಾಜಕಾರಣಿಗಳದು ಕೆಲಸ ಅನ್ನೋ ಥರ ಜನ ಯಾವಾಗ ಎಚ್ಚೆತ್ಕೊಳ್ತಾರೆ, ತಮ್ಮ ಮನೆ ಮುಂದೆ ನಡೆಯುವಂಥ ರಸ್ತೆ ಕಾಮಗಾರಿ ಗುಣಮಟ್ಟ ಇದೆಯಾ ಇಲ್ವಾ ಅನ್ನೋದನ್ನ ಯಾವಾಗ ಚೆಕ್ ಮಾಡ್ತಾರೆ, ಹಾಗೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ.
ಏ ಇಲ್ಲಮ್ಮ,
ಇದು ಟೋಟಲಿ ಹೇಳ್ಬೇಕಂದ್ರೆ ಇವತ್ತೆಲ್ಲ ಉತ್ತರ ಭಾರತದಲ್ಲಿ ಏನು ಬ್ರಿಡ್ಜ್ಗಳು ಬಿದ್ದೋಗ್ತಾ ಇದೆ ಬಿಜೆಪಿ ಸರ್ಕಾರದಲ್ಲಿ.
ಇದು ಬ್ಲೂಟೂತ್ ಇದೆ ತಗೋ,
ಈ ನಮ್ಮ ಮಂಡ್ಯ ಮೈಸೂರು ರಸ್ತೆ ಕೂಡ ಒಂದು ಕಳಪೆ ಕಾಮಗಾರಿ.
ಎತ್ಕೆ ಎತ್ಕೆ ಕನಕ ಕೊಡು.
ಇದನ್ನ ಸಮಗ್ರವಾಗಿ ತನಿಖೆ ಮಾಡಬೇಕು. ನಾನು ಲೆಟರ್ ಬರಿತೀನಿ.
ವಿನೋದನ್ ಕೊಡು.
ಈ ರಸ್ತೆಯಿಂದ ಅಪಘಾತಗಳಾಗ್ತಾ ಇದೆ, ಈ ತರ ಬಸ್ಗಳು ಬೀಳ್ತಾ ಇದೆ, ಅಮಾಯಕರುಗಳ ಸಾವು ನೋವುಗಳಾಗ್ತಾ ಇದೆ. ಆದ್ರೂ ಕೂಡ ಸರ್ಕಾರ, ಕೇಂದ್ರ ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆ.
ಒನ್ ಪ್ಲಸ್ ಗುರು
ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೀನಿ.
ಕಳಪೆ ಕಾಮಗಾರಿಗಳನ್ನ ಸರಿ ಮಾಡ್ಬೇಕು.
ಕನೆಕ್ಟ್ ಆಗಿದೆ, ತಡಿ ಆಫ್ ಮಾಡ್ತೀನಿ.
ಕಳಪೆ ನೋಡಿ, ಇವಾಗ ಈಗ ಇದು ಆಕ್ಸಿಡೆಂಟ್ ಆಗಕ್ಕೇನು ಹೈವೇಗೆ ಮತ್ತೆ ಸರ್ವಿಸ್ ರಸ್ತೆಗೆ ಹಳ್ಳ ಇದೆ. ಈ ಹಳ್ಳ ಇದ್ದಾಗ ಏನಾಗುತ್ತದೆ, ಒಂದು ಸಣ್ಣ ಗಾಡಿನೂ ಸ್ಪೀಡಾಗಿ ಬಂದಾಗ ಹಳ್ಳದಲ್ಲಿ ಎದ್ದು ಮೇಲ್ಗಡೆ ಬಂದಾಗ ಬೀಳ್ತೀವಿ.
ವಿನೋದ ಬ್ಲೂಟೂತ್ ಬರ್ತಿದೆ.
ಇದು ಟೋಟಲಿ ಇದೊಂದು ಕಳಪೆ ಕಾಮಗಾರಿ.
ಹ್ಞೂ
ಸರ್, ಈಗ ಗಾಯಗೊಂಡಿರೋರ್ಗೆ ಈಗ ಪರಿಹಾರನ ಅಥವಾ ಚಿಕಿತ್ಸೆನ ಏನಾಗಿದೆ?
ಗುರು ಅಂತಿತ್ತು.
ಅಲ್ಲ, ಅದೇನಂತ ನೋಡ್ತೀವಿ, ಯಾರ್ಯಾರು ಏನಾಗಿದೆ ಅಂತ ಸರ್ಕಾರದಿಂದ ಏನು ಪರಿಹಾರ ಕೊಡಬೇಕು ಕಾನೂನಾತ್ಮಕವಾಗಿ ಅದನ್ನು ಕೊಡಿಸೋ ಜವಾಬ್ದಾರಿ ನಮ್ದು.
ಈಗ KSRTC ಚಾಲಕರು ಸರ್, ಇಂಥ ಕಳಪೆ ಕಾಮಗಾರಿ ಇರುವಂತ ರೋಡಲ್ಲಿ ಓಡಾಡ್ಬೇಕಂದ್ರೆ ಸ್ವಲ್ಪ ಸ್ಲೋ.
ಅವರು ಕೂಡ ಒಂದು ಜವಾಬ್ದಾರಿ ಇರಲ್ಲ, ಅವ್ರೊಬ್ಬರೇ ಇರಲ್ಲ. ಗಾಡಿ ಒಳಗಡೆ 80 ಜನ ಇರ್ತಾರೆ. KSRTC ಕೆಂಪು ಬಸ್ಸಲ್ಲಿ ಓಡಾಡೋರು ಯಾರು ಶ್ರೀ ನಾನು ನೀವು ಯಾರು ಓಡಾಡಲ್ಲ, ಪಾಪ ಬಡವರು ಓಡಾಡೋದು. ಒಂದು ಮನುಷ್ಯತ್ವ ಇರಬೇಕು. ನಮ್ಮ ಹಿಂದೆ 80 ಜನ ಇದ್ದಾರೆ, ಅವ್ರ ಕುಟುಂಬ ಇದೆ. ನಾವು ಕೂಡ ಕಳಪೆ ಕಾಮಗಾರಿ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಿಧಾನಕ್ಕೆ ಹೋಗ್ಬೇಕಂತ ಅವರು ಒಂಥರ ಸೂಪರ್ ಸ್ಟಾರ್ಗಳ ಥರ ಮೈ ಅಂತ ರಜನಿಕಾಂತ್ ಸ್ಟೈಲಲ್ಲಿ ಓಡಿಸ್ಕೊಂಡು ಏನು ಮಾಡೋದು?
ಅವ್ರಿಗೆ ಎಂತ ಸೂಚನೆ ಏನಾದ್ರು ಕೊಡಕ್ ಹೇಳ್ತೀರಾ?
ಅವರು ಅಷ್ಟೇ ತಗ್ಗಿ ಬಗ್ಗಿ ಓಡಿಸಿ ನಡೀರಿ ಅಂತಾರಲ್ಲ ದೊಡ್ಡವ್ರು ನಮಗೆ, ಹಂಗೆ ಸ್ವಲ್ಪ ತಾಳ್ಮೆಯಿಂದ ಗಾಡಿಗಳನ್ನ ಓಡಿಸಿ ಜೀವಗಳ ಹಾನಿಯಾಗೋದು ಯಾರು ಅದಕ್ಕೆ ಹೊಣೆ. ನೀವು ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ತಾಳ್ಮೆಯಿಂದ ಓಡಿಸಿ ಅಂತ ನಾನು ಅವ್ರಿಗೆ.
Okay sir, thank you.